HD ಕೋಟೆ ತಾಲೂಕು ಹ್ಯಾಂಡ್ ಪೋಸ್ಟ್ ಇಂದ ಮುಂದ್ಗಡೆ ಲಕ್ಷ್ಮೀಪುರದ ಹತ್ರ ತುಳುವೆ ಜೇನು ನಾಲ್ಕಿದೆ, ಬನ್ನಿ ಇವತ್ತು ಬಾಕ್ಸ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ನಾನು ಬೆಳಗ್ಗೆನೆ ಬೇಗ ಎದ್ದು ಬಾಕ್ಸ್ ಎಲ್ಲ ರೆಡಿ ಮಾಡ್ಕೊಂಡು, ಬಾಕ್ಸ್ನೆಲ್ಲ ನಾಲ್ಕು ಬಾಕ್ಸ್ ಕಟ್ಕೊಂಡು ಸ್ಕೂಟರ್ಗೆ ನಾನು ಬೆಳಿಗ್ಗೆ ಹೊರಟೆ. ನಾನು ಹೋಗೋ ತನಕ ಅಲ್ಲಿಗೆ 11 ಗಂಟೆ ಆಗಿತ್ತು. 11 ಗಂಟೆಗೆ ಹೋಗಿ ನಾನು ಸ್ಟಾರ್ಟ್ ಮಾಡಿದೆ ಕೆಲಸ. ಫಸ್ಟ್ ಗೂಡು ಎಲ್ಲ ಬೇಗ ಬೇಗನೆ ಆಯ್ತು. ಬೇಗ ನಮಗೆ ರಾಣಿ ಜೇನು ಸಿಕ್ತು. ಹುಳುಗಳು ಗೋರ ಹಾಕಿರ್ತಾ ಇರ್ಬೇಕಿದ್ರೆ ಅದ್ರ ಜೊತೆಲೆ ರಾಣಿ ಒಳಗಡೆ ಹೋಗಿ ಸೇರ್ಕೊಂತು ಬಾಕ್ಸ್ ಒಳಗಡೆ. ಅವಾಗ ಎಲ್ಲ ಹುಳುಗಳು ಅದೇನೆ ತಾನಾಗೆ ಒಂದ್ ಬಂದ್ ಸೇರ್ಕೋತು. ಅರ್ಧ ಮುಕ್ಕಾಲು ಗಂಟೆಲಿ ಎಲ್ಲ ಬಾಕ್ಸ್ ಕೆಲಸ ಮುಗೀತು. ಅದನ್ನೇ ಸರಿ ಅಂತ ಹೇಳಿ ಬಾಕ್ಸ್ಗೆಲ್ಲ ಸೇರಿಸ್ಕೊಂಡು ಒಂದ್ ಚೀಲ ಕಟ್ಟಿಟ್ಕೊಂಡು ಇನ್ನೊಂದು ಗೂಡ್ಗೆ ಹೋದ್ವಿ. ಹೊಗೆ ಸೊಪ್ಪಿಗೆ ಸೌದೆ ಗುಡ್ಡೆ ಹಾಕಿರೋ ಹತ್ರ ಒಂದು ಜೇನ್ ಬಂದ್ ಕುಂತಿತ್ತು. 2 ದಿನದ ಹಿಂದೆ ಬಂದ್ ಕುಂತಿರುವಂತ ಜೇನಾಗಿತ್ತು ಇದು. ಇದನ್ನು ನಾವು ಬಾಕ್ಸ್ ಒಳಗಡೆ ಹಿಡಿದು ಸೇರ್ಸಿದ್ವಿ. ಇದು ಒಂದು ಅರ್ಧ ಗಂಟೆಲೆಲ್ಲ ಜೇನ್ ನೊಣಗಳೆಲ್ಲ ಒಳಗಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡುದು. ಫುಲ್ಲು ಜೇನ್ ನೊಣಗಳೆಲ್ಲ ಒಳಗಡೆ ಬಾಕ್ಸ್ ಒಳಗಡೆ ಸೇರಿದ್ಮೇಲೆ ಇದನ್ನು ನಾವು ಚೀಲಕ್ಕೆ ಕಟ್ಕೊಂಡು ಎತ್ಕೊಂಡು ಸ್ಕೂಟರ್ ಹತ್ರ ತಗೊಂಡು ಹೋಗಿಟ್ವಿ. 12:15ಗೆಲ್ಲ ತುಂಬಾ ಮಳೆ ಜಾಸ್ತಿ ಬರಕ್ ಸ್ಟಾರ್ಟ್ ಆಯ್ತು. ಅಲ್ಲಿಂದ ನಾವು ಮಳೆ ನಿಲ್ಲೋ ತನಕ ಇಲ್ಲೇ ಇರೋಣ ಅಂತ ಅಲ್ಲೇ ನಿಂತಿದ್ವಿ. ನಾವು ಅಲ್ಲೇ ನಿಂತಿದ್ವು. ಮಳೆ ನಿಂತ ತಕ್ಷಣ ನಾವು ಇನ್ನೊಂದು ಜೇನಿರೋ ಕಡೆ ಹೊರಟ್ವಿ. ಜೊತೆಗೆ ಬಂದಿರೋರು ಅಲ್ಲಿರೋ ಸತ್ಯನೆಲ್ಲ ಕ್ಲೀನ್ ಮಾಡಿ ನನಗೆ ಜಾಗ ಕ್ಲೀನ್ ಮಾಡಿಕೊಟ್ರು. ನಾನು ಅದಾದ್ಮೇಲೆ ನನ್ನ ಕೆಲಸ ನಾನು ಸ್ಟಾರ್ಟ್ ಮಾಡಿದೆ. ನಾನು ಅಲ್ಲಿ ಗ್ಲೌಸು ಮತ್ತೆ ಮುಖಕ್ಕೆ ಮಾಸ್ಕು ಎಲ್ಲ ಹಾಕೊಂಡು ಕೆಲಸ ಸ್ಟಾರ್ಟ್ ಮಾಡಿದೆ. ಅದು ಜೇನ್ ನೋಡಿದೆ ನಾನು, ಒಂದು ಹೊಸ್ದಾಗ್ ಬಂದು ಕುಂತಿರುವಂತ ಜೇನ್ ಅದು. ಬರೀ ಎರಡು ಅಳಿ ಮಾತ್ರ ಸಣ್ಣ ಸಣ್ಣದಾಗಿ ಕಟ್ಟಿತ್ತು. ಅದನ್ನ ನಾನು ಬಾಕ್ಸ್ ಒಳಗಡೆ ಗೋರಿ ಒಳಗಡೆ ಸೇರಿಸಿದೆ. ಒಳಗಡೆ ಸೇರಿಸಿದಾಗ ನಾನು ಅಳಿ ಸಮೇತ ಕಿತ್ತಾಕ್ಬೇಕಿದ್ರೆ ರಾಣಿ ಜೇನು ಹೋಗಿತ್ತು ಅನ್ಸುತ್ತೆ ಒಳಗಡೆ. ಅದು ನಮ್ಗೆ ಬಾಕ್ಸ್ಗೆ ಬೇಗ ಬೇಗ ಹುಳಗಳು ಬಂದು ಸೇರ್ದು. ಆಮೇಲೆ ಇನ್ನೊಂದು ಜೇನು ಪಕ್ಕದಲ್ಲಿ ಇತ್ತು. ಕೇವಲ ಒಂದು 20 ಅಡಿ ದೂರದಲ್ಲೇ ಇನ್ನೊಂದು ಜೇನಿತ್ತು. ಅದನ್ನ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದಾಗ ಅದು ತೆಗಿತಾ ಇದ್ವಿ, ತೆಗಿತಾ ಇದ್ವಿ. ಜೇನು ನೊಣಗಳು ಇರೋದು ಒಳಗಡೆನೆ ಕಾಣಿಸ್ತಾನೆ ಇರ್ಲಿಲ್ಲ. ಆದ್ರೆ ಹುಳುಗಳು ಹೋಗೋದ್ ಬರೋದ್ ಮಾಡ್ತಿದ್ವಿ. ನಾವು ಫುಲ್ ತೆಗೆದ್ವಿ. ತೆಗೆದ್ರೆ ಅದು ಕೆಲಸ ತುಂಬಾ ಜಾಸ್ತಿ ಹಿಡಿತದು. ಯಾಕಂದ್ರೆ ಉತ್ತ ಅದು ತುಂಬಾ ದೊಡ್ಡದಾಗಿತ್ತು ಅನ್ಸುತ್ತೆ. ಒಳಗಡೆ ಫುಲ್ ನಾಟಲ್ಲಿತ್ತು, ಒಳಗಡೆ ಹೋಗಿ ಸೇರ್ಕೊಂಡಿತ್ತು. ಅದಾದ್ಮೇಲೆ ನಾನು ಕಿತ್ತು ಒಂದ್ ಸ್ವಲ್ಪ ಹುಳುಗಳೆಲ್ಲ ಸೇರ್ಸಕ್ ಸ್ಟಾರ್ಟ್ ಮಾಡಿದೆ. ನಾಲ್ಕು ಬಾಕ್ಸು ಜೇನು ಇವತ್ತು ಹಿಡಿದು ಸೇರ್ಸಾಯ್ತು. ಎಲ್ಲ ಮುಗಿಯೋ ತನಕ 4 ಗಂಟೆ ಆಗಿತ್ತು. ದಾರಿಯಲ್ಲಿ ನನಗೆ ಗೊತ್ತಿರೋರು ಸಿಕ್ಕಿದ್ರು. ಅಲ್ಲಿಂದ ನಾವು ಟೀ ಕುಡ್ಕೊಂಡು ಇಬ್ರು ಹೊರಟ್ವಿ. ನಾಲ್ಕು ಸ್ಟ್ಯಾಂಡ್ ನಡೆಸ್ಬಿಟ್ಟು ಎಲ್ಲಾ ಜೇನುಗಳಿಗೂ ಹೊಸದಾಗಿರೋದ್ರಿಂದ ಒಂದೊಂದು ಏರಿ ಕೊಡ್ಬೇಕಿತ್ತು. ಅದಕ್ಕೆ ನನ್ನ ಹತ್ರ ಹಳೆ ಬಾಕ್ಸ್ ಅಲ್ಲಿರುವಂತ ನಾಲ್ಕು ಜೇನು ಪೆಟ್ಟಿಗೆಯಲ್ಲಿ ಒಂದೊಂದು ಏರಿ ತಗೊಂಡು ಹುಳುಗಳನ್ನೆಲ್ಲ ಒದ್ರಿ ಹೊಸ ಏರಿಗಳನ್ನ ಕೊಟ್ಟೆ ಇವತ್ತು.